ನನ್ನ ಬಾಲ್ಯವು ಹಿಂದೂ ಪರಂಪರೆಯ ಹತ್ತಿರದಲ್ಲಿ ಬೆಳೆಯಿತು. ಏಕಾಗ್ರವಾಗಿ ದೇವರನ್ನು ಆರಾಧಿಸುವ ಮನಸ್ಸು ನನಗಿರಲಿಲ್ಲ. ಆದರೆ ಕುಟುಂಬದ ಪ್ರೀತಿ ಮತ್ತು ಸಂಸ್ಕೃತಿಯ ಪ್ರಭಾವವೇ ನನ್ನನ್ನು ಆಕರ್ಷಿಸುತ್ತಿದ್ದವು. ವೈದ್ಯಕೀಯ ಪರೀಕ್ಷೆಗಳಿಂದ ತಿಳಿದುಬಂದಾಗ ನನ್ನ ದೇಹದಲ್ಲಿ ಕ್ಯಾನ್ಸರ್ ಎಂಬ ಭೀಕರ ರೋಗದ ಹೆಜ್ಜೆ ಬಿದ್ದಿತ್ತು. ಆ ದುಃಖಕರ ಕ್ಷಣಗಳಲ್ಲಿ ನನ್ನ ಮನಸ್ಸು ತುಂಬಾ ದುಃಖ ಮತ್ತು ಹೆದರಿಕೆಯಿಂದ ಕೂಡಿತ್ತು. ವೈದ್ಯರು ಸೂಚಿಸಿದ ಚಿಕಿತ್ಸೆಗಳು ಹಾಗೂ ಪೀಡೆಗಳು ನನ್ನ ಜೀವನದ ನಿತ್ಯ ದಿನಚರಿಯನ್ನು ಕಾಡಿಬಿಟ್ಟವು. ಅಂತಹ ಸಮಯದಲ್ಲಿ ನಾನು ಒಳಗಡೆ ಅಲೌಕಿಕವಾದ ಅನುಭವವನ್ನು ಭೂತದೃಷ್ಟಿಯಾಗಿ ಅನುಭವಿಸಬೇಕಾಯಿತು. ನಾನು ಆಧ್ಯಾತ್ಮಿಕವಾಗಿ ಶಕ್ತಿ ಹುಡುಕುತ್ತಾ ಪ್ರಾರ್ಥನೆ ಪ್ರಾರಂಭಿಸಿದೆ. ಆ ಸಮಯದಲ್ಲಿ ನನ್ನ ಹೃದಯದಲ್ಲಿ ಯೇಸು ಕ್ರಿಸ್ತನ ಸಾನ್ನಿಧ್ಯ ಸ್ಪಷ್ಟವಾಗಿ ಬಂದಂತೆ ಭಾಸವಾಯಿತು. ಅವನ ಪ್ರೀತಿ, ಕೃಪೆ ಮತ್ತು ದಯೆಯಿಂದ ನಾನು ನಂಬಿಕೆಗೆ ಹಾದಿ ಹಿಡಿದೆ. ಆ ಕ್ಷಣದಲ್ಲಿ ನನ್ನಲ್ಲಿದ್ದ ಎಲ್ಲಾ ಸಂಶಯಗಳು ಮಾಯವಾಗುತ್ತಾ ನನಗೆ ಹೊಸ ನಿರೀಕ್ಷೆ ಮತ್ತು ಚೇತನ ಹುಟ್ಟಿತು. ನಾನು ಯೇಸು ಕ್ರಿಸ್ತನನ್ನು ನನ್ನ ಜೀವನದ ಮಾರ್ಗದರ್ಶಕರಾಗಿ ಸ್ವೀಕರಿಸಿ ಆಧ್ಯಾತ್ಮಿಕ ಬಲವನ್ನು ನನ್ನೊಳಗೆ ತುಂಬಿಕೊಂಡೆ. ನಾನು ಅವನ ಆಶೀರ್ವಾದದಿಂದ ವೈದ್ಯಕೀಯ ಚಿಕಿತ್ಸೆಯೂ ಸೇರಿ ತೀವ್ರವಾದ ಚೇತರಿಕೆಯನ್ನು ಕಂಡೆ. ಈಗ ನನ್ನ ಜೀವನದಲ್ಲಿ ನಾನು ಶಕ್ತಿ, ನಂಬಿಕೆ ಮತ್ತು ಧೈರ್ಯವನ್ನು ಪಡೆಯುತ್ತಿದ್ದೇನೆ. ನನ್ನ ಕತೆ ಇನ್ನೂ ಇತರರು ಪ್ರೇರಣೆಯಾಗಲಿ, ಪ್ರತಿ ಕಷ್ಟದ ಕ್ಷಣದಲ್ಲಿ ದೇವರ ಮಹಿಮೆಯನ್ನು ಮತ್ತು ಯೇಸು ಕ್ರಿಸ್ತನನ್ನು ನೆನಪಿಸಲಿ ಎಂಬ ಆಶಯವನ್ನು ಹೊಂದಿದ್ದೇನೆ.